Hi guys, welcome back to Prasanna YouTube channel. Guys, Bigg Boss ಕಡೆಯಿಂದ ಎರಡನೇ ಪ್ರೋಮೋ ಬಿಟ್ಟಿದ್ದಾರೆ. ಈ ಪ್ರೋಮೋದಲ್ಲಿ ಬಿಗ್ ಬಾಸ್ನ ಬಿ ಗ್ಯಾಂಗ್ ಎಲ್ಲ ಸೇರ್ಕೊಂಡು ನಮ್ಮ ಮಾಳು ಅವ್ರಿಗೆ ಕಳಪೆ ಕೊಡ್ತಾ ಇದ್ದಾರೆ. ಸೊ ಏನಕ್ಕೆ ಕಳಪೆ ಕೊಡ್ತಾ ಇದ್ದಾರೆ ಅಂತ ನೋಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವಾಗ ಈ ಪ್ರೋಮೋ ರಿವ್ಯೂ ಮಾಡ್ಕೊಂಬರೋಣ.
ಸೊ is ನಮ್ಮ ಕರ್ನಾಟಕದ ಜನತೆ ಸುಮ್ಮನೆ ಬಿ ಗ್ಯಾಂಗ್ ಅಂತ ಒಂದು ಹೆಸರನ್ನ ಕೊಟ್ಟಿಲ್ಲ ಗುರು, ಕರೆಕ್ಟ್ ಮತ್ತೆ ಪ್ರೂವ್ ಮಾಡ್ಕೊಂಡ್ರು.
ಹೌದು,
ಆರೂ ಜನ ಏನೊಂದು ಸೇರ್ಕೊಂಡು ಇವಾಗ ಎಕ್ಸೆಪ್ಟ್ ರಕ್ಷಿತಾ, ರಕ್ಷಿತಾ ಅವ್ರದ್ದು ಏನು ಅಂತ ಗೊತ್ತಾಗಿಲ್ಲ ಇಲ್ಲಿ.
ಎಸ್, ಕಾಕ್ರೋಚ್ ಸುಧಿ, ಜಾನ್ವಿ,
ಬಟ್ ಇಲ್ಲಿ ರಿಷಾ ಅವರು, ಕಾಕ್ರೋಚ್ ಅವರವರು, ಜಾನ್ವಿ ಅವರು, ಅಶ್ವಿನಿ ಅವರು, ನಾಲ್ಕು ಜನದ ಹೆಸರು ಬಂದಿದೆ. ಆಕ್ಚುಲಿ ಯಾರ್ದಪ್ಪ ಕಳಪೆಗೆ ಅಂತಂದ್ರೆ ಅದು ಮಾಳು ಅವರು.
ಎಸ್,
ಮಾಳು ಅವ್ರಿಗೆ ರೀಸನ್ ಕೊಡಕ್ ಬರಲ್ವಾ, ಅಂಡ್ ಮಾಳು ಅವ್ರಿಗೆ ಬುದ್ಧಿ ಇಲ್ವಾ, ಅಂಡ್ ಮಾಳು ಕಾಂಟ್ರಾಕ್ಟ್ರ.
ಹ್ಮ್ ಆ್ಯಂಡ್ ಮಾಡೋರು ಕಾಂಟ್ರಾಕ್ಟರ್ ಅಂತ ಇಲ್ಲಿ ಸುದ್ದಿ ಅವರು ಹೇಳ್ತಾರೆ ಇಲ್ಲಿ.
ಸೊ ಕಾಂಟ್ರಾಕ್ಟ್ ನಿಮ್ಗೆ ಅನಿಸುತ್ತೆ ಗೈಸ್? ಫಸ್ಟ್ ಈ ಒಂದಷ್ಟಕ್ಕೆ ಆನ್ಸರ್ ಕೊಟ್ಬಿಡಿ ನನಗೆ ಮಾಳೋರ್ ಬಗ್ಗೆ.
ಹೌದು,
ಸಿ ತುಂಬಾ ಜನ ಏನಂತಂದ್ರೆ ಉತ್ತರ ಕರ್ನಾಟಕದವ್ರನ್ನ ಏನೋ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಸೊ ಗೈಸ್, ಇವಾಗ ನಿಮ್ಮ ಪವರ್ ತೋರಿಸ್ಬೇಕು.
ಹ್ಮ್
ಯಾವ ಉತ್ತರ ಕರ್ನಾಟಕದವ್ರು ನೀವು ಯಾರ್ಯಾರು ವಿಡಿಯೋಸ್ಗಳನ್ನ ನೋಡ್ತಾ ಇರ್ತೀರಾ ಗೊತ್ತಾ, ಮಾಳು ಅವರ ಪವರ್ ಏನು ಅಂತ, ನಮ್ಮ ಉತ್ತರ ಕರ್ನಾಟಕದ ಪವರ್ ಏನು ಅಂತ ತೋರಿಸ್ಬೇಕು.
ಹೌದು,
ಸೊ ಫಸ್ಟ್ನೇದಾಗಿ ಈ ಬಿ ಗ್ಯಾಂಗ್ ಅಂತ ನಾನು ಸುಮ್ ಸುಮ್ಮನೆ ಏನಕ್ಕೆ ನಾನು ತುಂಬಾ ಜನ ಕರೀತಾ ಇದ್ರಲ್ಲ, ಬಕೆಟ್ ಗ್ಯಾಂಗ್ ಬಕೆಟ್ ಗ್ಯಾಂಗ್ ಅಂತ ಹೇಳ್ತಾರ.
ಬಕೆಟ್. ಒಬ್ಬ ಒಂದು ಕುರಿ ಹೋಗಿ ಹಳ್ಳಕ್ಕೆ ಬಿತ್ತು ಅಂತಂದ್ರೆ ಎಲ್ಲ ಕುರಿನೂ ಅಲ್ಲೇ ಬೀಳೋದು. ಆ್ಯಂಡ್ ಮೋರ್ ಓವರ್ ಈ ಹಳ್ಳಕ್ಕೆ ಬೀಳೋದನ್ನ ಇವ್ರು ಮುಂಚಿತವಾಗಿ ಮಾತಾಡ್ಕೊಳ್ಳೋದು ಲೈವ್ ಹಿಂದೆ, ಅಂದ್ರೆ ಹಿಂದೆ ಮಾತಾಡ್ಕೊಂಡು ಕೊಡೋದು.
ಅಲ್ಲ, ಮನೆಯ ಕಳಪೆ ಅಂತ ಕೊಡೋದು ಏನಕ್ಕೆ ಗೊತ್ತಾ? ಟಾಸ್ಕ್ ಪರ್ಫಾರ್ಮೆನ್ಸ್ ಇಲ್ಲದೆ ಇರಬೇಕಾದ್ರೆ, ಮನೇಲಿ ಇನ್ವಾಲ್ವ್ಮೆಂಟ್ ಇಲ್ಲದೆ ಇರಬೇಕಾದ್ರೆ ಮನೆಯ ಕಳಪೆ ಅಂತ ಕೊಡ್ತಾರೆ.
ಹ್ಮ್ ಇಲ್ಲಿ ನಾಮಿನೇಷನ್ ಮಾಡೋದಿಕ್ಕೆ ಕೊಡ್ತಾವ್ರಿ ಇವರು.
ಬಟ್ ಇಲ್ಲಿ ಸೊ ನಾಮಿನೇ ಗುರು ನಾಮಿನೇಷನ್ಸ್ಗೆ ಒಂದು first of all Bigg Boss ಅವರು ಅವ್ರಿಗೆ ಒಂದು ಅಧಿಕಾರನ ಕೊಡ್ತಾರೆ.
ಇದು ಯಾವ್ದಿದು?
ಕ್ಯಾಪ್ಟನ್ ಆದಂತ ನೀವು ಏಳು ಜನಕ್ಕೂ ಕೂಡ ನೀವು ನಿಮ್ಮ ಒಂದು ಅದಾದ ಆದಂಥ ಒಂದು ನೀರನ್ನ ಚೆಲ್ಲಿ, ಸಗಣಿ ನೀರು ಸಗಣಿ ನೀರು ಸಗಣಿ ನೀರು ಕೊಡಿ, ನೀರು ತೆಂಪು ತಣ್ಣೀರಿರೋರ್ನ ತಣ್ಣೀರು ಕೊಡಿ, ಮಿಂಚಿಗಿರೋ ನೀರನ್ನ ಮಿಂಚು ಮಿಣಮಿಣ ನೀರನ್ನ ಚಿಣಮಿಣ ನೀರು ಕೊಡಿ ಅಂತ ಹಾಕಿರ್ತಾರೆ.
ಹ್ಮ್ ಹ್ಮ್ ಮಿಣಮಿಣ ಚಿಣಮಿಣ. ಇಲ್ಲ, ಆ್ಯಕ್ಚುಲಿ ಪಾಪ ಮಾಡೋರ್ಗೆ ಇನ್ನೊಂದು ಯೋಚನೆ ಮಾಡಬೇಕಾಗಿದೆ ಏನಂತಂದ್ರೆ ಟೈಮೇ ಕೊಟ್ಟಿಲ್ಲ ಅಲ್ಲಿ ಬಿಗ್ ಬಾಸ್ ಅವರು. ಸೊ ಅದನ್ನ ಯೋಚನೆ ಮಾಡಬೇಕಿತ್ತು. ಇಲ್ಲಿ ರಕ್ಷಿತ್ ಅವ್ರು ಪಾಪ ಅದು ಕರೆಕ್ಟಾಗಿ ಹೇಳ್ತಾರೆ, ಪರವಾಗಿಲ್ಲ ಕೊಟ್ಟಿದ್ದೀರಾ, ಸೊ ಏನೋ ಒಂದು ರೀಸನ್ ಕೊಟ್ಟಿದ್ದೀರಾ, ನಾನು ಅಕ್ಸೆಪ್ಟ್ ಮಾಡ್ಕೋತೀನಿ, ಏನೋ ನನ್ನ ಕಡೆ ನಾನು ತಪ್ಪಾಗಿದೆ ಅಂತ ನೀವು ಕಂಡುಹಿಡಿದಿದ್ದೀರಾ, ಆ ತಪ್ಪು ನಾನು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ನಾನು ತಿದ್ಕೋತೀನಿ ಅಂತ ಕೂಡ ಹೇಳ್ತಾರೆ.
ಹೌದು,
ಆ್ಯಕ್ಚುಲಿ ಅಲ್ಲಿ ರಕ್ಷಿತಾಗ ಹಾಕಿದ್ದು ತಣ್ಣೀರು ಹಾಕಿದ್ದು ಅಂದರೆ ಅವ್ರು ಕೊಟ್ಟಿದ್ದ ರೀಸನ್ ಅಂತಂದರೆ ನೀನು ಯಾವಾಗಲೂ ಮಲಗ್ತೀಯಮ್ಮ, ಸ್ವಲ್ಪ ಹೆಚ್ಚು ಬೇಗ ಅಂದರೆ ಮಲಗಬೇಡ, ಎದೋಳಿ ಬಿಗ್ ಬಾಸ್ ಮನೇಲಿ ಅಂತ ಹೇಳ್ತಾರೆ.
ಇಲ್ಲ Actually Rakshita may be deserving ಇದ್ರು ಅಂತ ಅನ್ಕೊಂತೀನಿ. ನೀವು ಮಾಲೋಣ ನೀನು ನನಗೆ ಕೊಟ್ಟಿದ್ದು ಸರಿ ಇಲ್ಲ ಅಂತ ಹೇಳೋದಕ್ಕೆ, ಬಟ್ ಮಿಕ್ಕದಂತ ಏನೋ ಒಂದು ರೀಸನ್ಸ್ಗಳು ಕೊಟ್ಟರು, ಕರೆಕ್ಟಾಗಿ ಕೊಟ್ಟರು ಗುರು, ಎಲ್ಲೂ ಕೂಡ ತಪ್ಪಂತ ಅನ್ಸಿಲ್ಲ ನನಗೆ ರೀಸನ್ಸು.
ಹ್ಞೂ ಹೌದು. ಅಲ್ಲ, ಬಟ್ ಸ್ಟಿಲ್ ರಕ್ಷಿತನ್ ತಪ್ಪಿದೆ, ಅದು ತಪ್ಪು ತಪ್ಪೇ ಅಲ್ವಾ? ಸೊ ಇವರು ಏನೋ ಒಂದು ತಪ್ಪಿದೆ ತಾನೇ.
ಹೌದು, ಅಲ್ಲ ಓಕೆ, ನಾನು ಹೇಳ್ತಾ ಇರೋದು ಕಳಪೆ ಕೊಡೋದಕ್ಕೆ ರೀಸನ್ಸು ರಕ್ಷಿತಾ ಅವ್ರಿಗೆ ಹೇಳ್ಬೋದಾಗಿತ್ತೇನೋ ಮೇ ಬಿ, ಅಣ್ಣ ನೀವು ನನ್ನ ಮಧ್ಯಾಹ್ನ ನಿದ್ದೆ ಮಾಡೋದಕ್ಕೆ ನೀವು ಕನ್ಫ್ಯೂಷನ್ ಮಾಡ್ಕೊಂಡು ಅದನ್ನು ಕೊಟ್ರಿ ಅಂತ.
ಹ್ಮ್
ಬಟ್ ಜಾನ್ವಿ ಅವ್ರಿಗೆ ಕರೆಕ್ಟಾಗಿ ಕೊಟ್ಟಿದ್ದಾರೆ.
ನಾಮಿನೇಷನ್ಗೆ
ಆ್ಯಕ್ಚುಲಿ ಅವ್ರು ಬಟ್ಟೆ ಹಾಕೊಂಡು ಅವ್ರಿಗೆ ಹೈಲೈಟ್ ಆಗಬೇಕು ಅಂತಾನೆ ಬಿಗ್ ಬಾಸ್ ಮನೇಲಿ ಎಷ್ಟೊಂದು ಜನ ಹೆಣ್ಮಕ್ಳುಗಳು ಆ ಥರ ರೆಡಿ ಆಗೋದೇ ಆ ರೀಸನ್ಸ್ಗೋಸ್ಕರ.
ಚಿಣಿಮಿಣಿ ಕೆಲವೊಂದು ಬಟ್ಟೆಗಳು ಹಾಕ್ತಾರಪ್ಪ, ಮಾತಾಡಬಾರ್ದು ಅದ್ರ ಬಗ್ಗೆ, ಸುಮ್ಮನೆ.
ಓಕೆ, ಅಲ್ಲ ಅಲ್ಲ ಅವ್ರು ಹಾಕೊಳ್ಳಿ ಬಟ್ಟೆ ಅವರ ಇಚ್ಛೆ, ನಾವು ಅದನ್ನ ನಾವು ಯಾರು ರಾಂಗ್ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹೌದು,
ಬಟ್ ಆ ಬಟ್ಟೆ ಹಾಕೊಳ್ಳೋದು ರೀಸನ್ ಏನಕ್ಕೆ ಅಂತಂದ್ರೆ ಎಲ್ರಿಗಿಂತ ನಾನು ಹೈಲೈಟಾಗಿ ಕಾಣಿಸ್ಬೇಕು ಅಂತ. ಅಬ್ವಿಯಸ್ಲಿ ನಾನು ಬಟ್ಟೆ ಹಾಕೊಳ್ಳೋದು ಎಲ್ರಿಗಿಂತ ಹೈಲೈಟಾಗಿ ಕಾಣಿಸ್ಲಿ ಅಂತಾನೆ ತಾನೇ ಬಟ್ಟೆ ಹಾಕೊಂಡು ಹೋಗೋದು. ಇಲ್ಲ ನನಗೆ ನನಗೆ ಹೈಲೈಟೇ ಕೆಲವು ಗಿಲ್ಲಿ ಥರ ಇರ್ಬೋದು, ಕೆಲವರು ಕಾಮನ್ ಸೆನ್ಸ್ ಅದು.
ಹ್ಮ್
ಅದೇನಂತಂದ್ರೆ ನನಗೆ ಯಾವ ಹೈಲೈಟು ಬೇಡ, ಏನೂ ಬೇಡ, ನಾನು ಇರೋದೇ ಹಿಂಗೆ. ಬಟ್ ಗಿಲ್ಲಿ ಮೇಲೆ ಜಾಸ್ತಿ ಹೈಲೈಟ್ ಫೋಕಸ್ ಕ್ಯಾಮ್ರಾ ಹೋಗೋದೇ ಗಿಲ್ಲಿ ಮೇಲೆ, ಯಾಕಂದರೆ ಅವ್ರ ಮಾತು ಮಾತುಕತೆ ತುಂಬ ಚೆನ್ನಾಗಿದೆ.
ಹೌದು,
ಸೊ ಅದನ್ನು ನೀವು ಹೇಳಿದಾಗ ಉರ್ಕೊಂಬಿಟ್ಟಿದ್ದಾರೆ ಯಾರು ಜಾನ್ವಿ ಅವರು. ಅವ್ರು ಪರ್ಸನಲ್ ಆಗಿ ಏನಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ನೀವು ಯಾವಾಗ ಅಡುಗೆ ಮಾಡೋದು ಬೇಕಾದ್ರೂ ಕ್ಯಾಮ್ರಾ ನಿಮ್ಮ ಕೈಲಿ ನಿಮ್ಮ ಮೇಲೆ ಇರಬೇಕು.
ಹ್ಮ್
ಆಮೇಲೆ ಹೌದು ಆಬ್ವಿಯಸ್ಲಿ ಆ ಥರ ನಡ್ಸ್ಕೊಂಡು ನಡ್ಕೊಂಡಿದ್ದಾರೆ ಅವರು, ಅದಕ್ಕೋಸ್ಕರ ಮಾಲು ಅವ್ರು ಕೊಟ್ಟಿದ್ದಾರೆ.
ಹ್ಮ್ ಮೈಕ್ ಹಾಕೋಬೇಕಾರೆ.
ಆ್ಯಂಡ್ ಎರಡನೇದೇನಪ್ಪ ಅಂದ್ರೆ ಅಶ್ವಿನಿ ಅವ್ರಿಗೆ ಯಾವ ಒಂದು ರೀಸನ್ಸ್ಗಳು ನೀವು ಯಾರು ಜನಕ್ಕೆ ಏನು ಕೊಟ್ಟರು ಆ ರೀಸನ್ಸು ಸೂಟೇ ಆಗಿಲ್ಲ ಅಂತಂದ್ರು ಮ್ಯಾಮ್ ನಿಮ್ಗೆ ಆ್ಯಕ್ಚುಲಿ ಕರೆಕ್ಟಾಗಿ ಸೂಟ್ ಆಗಿದೆ, ಎಲ್ರಿಗೂ ಪರ್ಫೆಕ್ಟ್ ಆಗಿದೆ.
ಹೌದು, ಎಲ್ರಿಗೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಾ ಇದೆ.
ಧ್ರುವಂತ್ ಅವ್ರಿಗೂ ಎಸ್ಪೆಷಲಿ ಪರ್ಫೆಕ್ಟ್ ಆಗಿದೆ ಗುರು.
ಧ್ರುವಂತ ಇವ್ರದ್ದೇ ಕೊಟ್ಟಿರ್ತಾರೆ ಬಿಡ್ರಿ ಹಸು.
ಧ್ರುವಂತ್ ಅವ್ರಿಗೆ ಇವರೇ ಕೊಟ್ಟಿದ್ದಾರೆ, ಯಾಕಂದ್ರೆ ಹಂಡ್ರೆಡ್ ಆಬ್ವಿಯಸ್ಲಿ. ಯಾಕಂದ್ರೆ ಆಲ್ರೆಡಿ ನಾನು ಹೇಳಿಲ್ವಾ ಈ ಬಿ ಗ್ಯಾಂಗಲ್ಲಿ ಒಂದಷ್ಟು ಮೆಂಬರ್ಸ್ಗಳು ಜಾಯ್ನ್ ಆಗಿದ್ದಾರೆ. ನಾವು ಜಾನ್ವಿ ಅವರು ಅಶ್ವಿನಿ ಅವರು ಜಗಳ ಆಡ್ಕೊಂಡಿದ್ದೇವೆ ಅಂತ ಏನು ಅನ್ಕೊಂಡಿದ್ವಿ ಗೊತ್ತಾ?
ಹ್ಞೂ
ಅದು ಇಲ್ಲ ಗೈಸ್, ಆ್ಯಕ್ಚುಲಿ ಅವರು ನಮಗೆ ಒಂಥರ ತೋರ್ಸೋದಕ್ಕೋಸ್ಕರ ಜನಗಳಿಗೆ ನಾವು ಒಳ್ಳೆಯವರಾಗಿದ್ದೀವಿ ಅಂತ ಅನ್ನೋದಕ್ಕೋಸ್ಕರ ಮಾತ್ರ ಮಾಡ್ತಾ ಇರೋದು.
ಇಲ್ಲ ಇಲ್ಲ ಇಲ್ಲ,
ಆ್ಯಂಡ್ ಈ ವೀಕಲ್ಲಿ ಅಶ್ವಿನಿ ಅವರು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಏನೊಂದು ಮಾತುಕತೆ ಚೇಂಜ್ ಆಗಿದ್ದಾರೆ ಗೊತ್ತಾ?
ಹೌದು.
ಆಬ್ವಿಯಸ್ಲಿ ಅವರು ಚೇಂಜ್ ಆಗಿರೋದು ಬಂದ್ಬಿಟ್ಟು ರೀಸನ್ ಇಷ್ಟೇ, ಸುದೀಪ್ ಸರ್ನ ಕಿಚ್ಚನ ಚಪ್ಪಾಳೆ ತಗೊಳ್ಬೇಕು, ಯಾಕಂದ್ರೆ ಹೊಟ್ಟೆ ಉರಿ ಬಂದ್ಬಿಟ್ಟಿದೆ.
ಹ್ಞೂ
ಯಾವಾಗ ಗಿಲ್ಲಿ ಅವರಿಗೆ ಫಸ್ಟ್ ಕಿಚ್ಚನ ಚಪ್ಪಾಳೆ ಸಿಕ್ತೋ ಆ ಒಂದು ರೀಸನ್ ಇವ್ರು ಯಾವಾಗಲೂ ನಾನು ರೇಗಿಸ್ತಾನಲ್ಲ.
ನಾನು ತಗೊಳ್ಳ ಗಿಲ್ಲಿ ಆ್ಯಕ್ಚುಲಿ ಯಾವಾಗ ನೋಡಿದ್ರು ನಾನು ಅದೊಂದು ತೊಗೊಂಡಿದ್ದೀನಿ ಅದೊಂದು ತೊಗೊಂಡಿದ್ದೀನಿ ಅಂತ ತೋರಿಸ್ತಾ ಇರೋದ್ರಿಂದ.
ಆಮೇಲೆ ಈ ನಿನ್ನೆ ನಿನ್ನೆ ಆಕ್ಚುಲಿ ನಿಮ್ಗೆ ಗೊತ್ತಿರೋ ಹಾಗಿದ್ರೆ ಎಪಿಸೋಡ್ ನೋಡ್ತಾ ಇರ್ಬೇಕಾದ್ರೆ ನಿಮ್ಗೆ ಗೊತ್ತಾಗಿರುತ್ತೆ.
ಹ್ಞೂ
ಎಪಿಸೋಡಲ್ಲಿ ಹೇಳ್ತಾರೆ, ಗಿಲ್ಲಿ ನೀನು ಸುಮ್ಮನೆ ಇರ್ತೀಯ, ನಾನು ಫೈನಲ್ ಫೈನಲ್ ಟಾಸ್ಕ್ವರೆಗೂ ಬಂದಿದ್ದೀನಿ, ಎಷ್ಟೊಂದು ಟಾಸ್ಕ್ ಗೆದ್ದಿದ್ದೀನಿ, ನೀನೇನು ಮಾಡಿದ್ಯಾ ಅಂತ ಕೇಳಿದಾಗ ಮೇಡಮ್ ಗೋಡೆ ಅಲ್ಲಿ ನೋಡಿ ಅಂತ ತೋರಿಸ್ತಾರೆ.
ಗಿಲ್ಲಿ ಗೋಡೆ ತೋರಿಸ್ತಾರೆ.
ಅದು ನಮ್ಮ ಗಿಲ್ಲಿಯ ಪವರ್ ಅಂತ ಹೇಳ್ತೀನಿ.
ಹೌದು.
ಸಿ ಆ ಒಂದು ಮಾತುಕತೆಲೇ ಆಕ್ಚುಲಿ ಗಿಲ್ಲಿ ಗೆದ್ದು ಬಿಡ್ತಾರೆ. ಅವ್ರನ್ನ ಸೋಲ್ಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಯಾರಿಂದನೂ ಆಗಲ್ಲ. ಗಿಲ್ಲಿ ಅವ್ರಿಗೆಲ್ಲೂ ಆಬ್ವಿಯಸ್ಲಿ ಚಾನ್ಸ್ಗಳು ಜಾಸ್ತಿ ಸಿಕ್ಕಿಲ್ಲ ಅವರು ಟಾಸ್ಕ್ ಅಂತ ಆಡಕ್ಕಂತ ಬಂದಾಗ.
ಹ್ಞೂ ಅಂದರೆ ಕೆಲವೊಂದು ಸತಿ ಇವರು ಹೋಗಿರಲ್ಲ, ಬಟ್ ಅದು ಕೆಲವೊಂದು ಸತಿ ಪರ್ಫಾರ್ಮ್ ಮಾಡಕ್ಕೆ ಕೊಟ್ಟಿರ, ಬೇರೆಯವ್ರು ಕೊಟ್ಟಿರಲ್ಲ.
ಬಟ್ ಸಿಕ್ಕಿದ್ರೆ ಹೌದು, ಇವರು ಹೋಗಿಲ್ಲ, ಪರ್ಫಾರ್ಮೆನ್ಸ್ ಕೊಟ್ಟಿರಲ್ಲ ಹೌದು. ಬಟ್ ಏನಾದರೂ ಗಿಲ್ಲಿಗೆ ಸಿಕ್ಕಿ ಆಬ್ವಿಯಸ್ಲಿ ಅವ್ರು ಏನಾರ ಕ್ಯಾಪ್ಟನ್ ಆದರು ಅಂತಂದರೆ ಒಂದೇ ಒಂದು ಟಾಸ್ಕಲ್ಲಿ ಅವಾಗ ಇನ್ನೂ ಅವರ ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗುರು.
ಹ್ಞೂ ನೆಕ್ಸ್ಟ್ ಉಡ್ಸೋಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಆ್ಯಕ್ಚುಲಿ ಗಿಲ್ಲಿ ಅವರು ಟಾಸ್ಕ್ ಆಡಲ್ಲ ಅಂತ ಎಲ್ಲೂ ಹೇಳಿಲ್ಲ. ಸೊ ಅವ್ರಿಗೆ ಒಂದು ಆಪರ್ಚುನಿಟಿಗಳು ಬಂದಿಲ್ಲ.
ಎಸ್,
ಬಂದಾಗ ನಿನ್ನೆ ನೋಡಿ, ನಿನ್ನೆ ಗೇಮ್ ಚೆನ್ನಾಗಿ ಆಡಿದ್ರಲ್ಲ, ಅವ್ರಿಗೆ ಏನೊಂದು ಆಪರ್ಚುನಿಟಿ ಸಿಕ್ತು, ಬ್ಯಾಲೆನ್ಸಿಂಗ್ ಗೇಮಲ್ಲಿ ಕರೆಕ್ಟಾಗಿ ಆಡಿದ್ರು.
ಹೌದು, ಕರೆಕ್ಟಾಗಿ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರು ಅವರು.
ಬಟ್ ಎಲ್ಲಿ ತಪ್ಪನ್ನ ಅವ್ರ ಮೇಲೆ ಹಾಕೊಳಕ್ ಹೋದ್ರು ನೋಡಿ, ಟೀಮು ಎಲ್ಲೋ ಒಂದು ಕಡೆ ಸೋತಾಗ ಒಂದು ರೀಸನ್ಸ್ ಆಚೆಗಡೆ ಎಲಿಮಿ ನಾನ್ ನಾನ್ ಎಲಿಮಿನೇಷನ್ ಅದೇ ನಾಮಿನೇಷನ್ ಟೀಮ್ಗೆ ಹೋಗ್ಬೇಕು ಅಂತಂದಾಗ ನಾನೇ ಹೋಗ್ತೀನಿ, ಗೇಮ್ ಚೆನ್ನಾಗಿ ಆಡಿಲ್ಲ ಅಂತ ಅನ್ಕೊಂಡು ಅಂತ ಹೇಳ್ತಾರೆ.
ಹ್ಞೂ ನನ್ನ ಮೇಲೆ ಹಾಕ್ಕೊಂಡು. ಹೌದು.
ಅಲ್ಲೇ ಅರ್ಥ ಮಾಡ್ಕೊಳ್ಳಿ ಗಿಲ್ಲಿ ಅವರು ಎಷ್ಟು ಲೈಕ್ ಸ್ಟ್ರಾಂಗ್ ಇದ್ದಾರೆ ಮೆಂಟಲಿ ಆಗಿರ್ಬೋದು, ಲೈಕ್ ಇಲ್ಲ ಅಂತಂದ್ರೆ ಒಂದು ಬಿಡ್ಕೊಡೋದ್ರಲ್ಲಾಗಿರ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ.
ಹ್ಞೂ ಎಸ್, ಆ್ಯಂಡ್ ಆ್ಯಕ್ಚುಲಿ ಈ ಒಂದು ಪ್ರೋಮೋದಲ್ಲಿ ಇನ್ನೊಂದು ಅಬ್ಸರ್ವ್ ಮಾಡಬೇಕಾಗಿರೋದು ಏನಂತಂದರೆ, ಸೊ ಮ್ಯೂಟೆಂಟ್ ರಘು ಅವರು ಈಗ ಕ್ಯಾಪ್ಟನ್ ಆಗಿದ್ದಾರೆ. ಕ್ಯಾಪ್ಟನ್ ಅವರೇ ಹೋಗ್ಬಿಟ್ಟು ಪಾಪ ಮಾಳು ಅವ್ರನ್ನ ಎಕ್ಸ್ ಕ್ಯಾಪ್ಟನ್ನ ಒಳಗಡೆ ಜೈಲಿಗೆ ಕಳ್ತಾ ಇದ್ದಾರೆ.
ಮಾಳು ಅವ್ರನ್ನ ಕಳಿಸ್ತಾ ಇದ್ದಾರೆ.
ಸೊ ಪಾಪ ಎಲ್ಲೋ ಒಂದು ಕಡೆ ಬೇಜಾರಾಗ್ತು ನನಗೆ.
ಆ್ಯಂಡ್ ಇನ್ನೊಂದು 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 ಬೇಜಾರಾಗಿದೆ ಅಂದ್ರೆ ಎರಡನೇ ಪಾಯಿಂಟ್ ಎತ್ಕೊಂತೀನಿ ಕಾಕ್ರೋಚ್ ಅವ್ರ ಬಗ್ಗೆ.
ಹ್ಞೂ
ಕಾಕ್ರೋಚ್ ಅವ್ರು ಇವ್ರನ್ನ ಕಾಂಟ್ರಾಕ್ಟರ್ ಅಂತ ಕರೀತಾ ಇದ್ದಾರೆ.
ಯಾವ ಆ್ಯಂಗಲಿಂದ
ಯಾವ ಬೇಸಿಸ್ ಮೇಲೆ ಕಾಂಟ್ರಾಕ್ಟರ್ ಕರೀತಾ ಇದ್ದಾರೆ ಸರ್ ನೀವು? Sir actually first of all ಅವ್ರು ಕಾಂಟ್ರಾಕ್ಟರ್ ಆದ್ರೆ ನನ್ನ ಪ್ರಕಾರ ನೀವು ಮನೆಯಲ್ಲಿ ಕಂಡಕ್ಟ್ರು, ಕೂಲಿಗಳು.
ಮೇಸ್ ನೀವು ನೀವು ಕೂಲಿಗಳಾಗ್ಬಿಡ್ತೀರಲ್ಲಿ.
ಹೌದು, ಅವ್ರ ಕಾಂಟ್ರಾಕ್ಟರ್ ಆದ್ರೆ ನೀವು ಕೂಲಿಗಳು ಇಲ್ಲ ಕಂಡಕ್ಟರ್ ಅಂತ ಕರಿಬೋದು.
ಹೌದು, ಹೇಳಿದ್ ಮಾಡೋದು ಹೇಳಿದ್ ಮಾಡ್ತಾ ಇರ್ತೀರ. ಜಾನ್ವಿ ಅವ್ರಿಗೆ ಮತ್ತು ವೈಷ್ಣವ್ ಇವರು ಇದ್ದಾರಲ್ಲ ಯಾರು ಅಶ್ವಿನಿ ಮ್ಯಾಮ್ ಅವರು, ಅವ್ರು ಹೇಳಿದ ಕೆಲಸ ಮಾಡ್ತಾ ಇದ್ರು ಇವರು.
ಇಲ್ಲ ಅವರು ಹಾಂ
ಇವ್ರು ಕೂಲಿ ಕೂಲಿ ಕೆಲ ಕೂಲಿ ಲೆಕ್ಕಕ್ಕೆ ಬಂದ್ರಲ್ಲಿ.
ಕೂಲಿ ಕೆಲಸ ಮಾಡ್ತಿದ್ರ ನೀವು. ಸಿ ಗೈಸ್ ಅಬ್ವಿಯಸ್ ನನಗೆ ಬೇಜಾರಾಗೋದು ಏನು ಗೊತ್ತಾ, ಸಿ ಏನೋ ಒಂದು ರೀಸನ್ಸ್ ಕೊಟ್ಟಿದ್ದಾರೆ ಅಂತಂದ್ರೆ ಈಗ ಕೆಲವೊಂದ್ಸತಿ ಅದೇ ಸಿಚುವೇಶನ್ಸ್ ಅಲ್ಲಿ ಅವರಿದ್ರು ಕೂಡ ಅದನ್ನೇ ತಗೊಳ್ತಾರೆ.
ಹ್ಞೂ
ಆ್ಯಂಡ್ ಇನ್ನೊಂದೇನಂತಂದ್ರೆ ನಿಮ್ಗೆ ಅನಿಸ್ತಾ ಗೈಸ್, ನೀವು ಆನೆಸ್ಟಾಗಿ ಹೇಳಿ, ಲೈಕ್ ಮಾಡುವವರು ಎಲ್ಲೋ ಒಂದ್ ಕಡೆ ತಾರತಮ್ಯ ಮಾಡಿದ್ರ ಅವ್ರಿಗೆ ಯಾರು ಇಷ್ಟನೋ ಅವ್ರನ್ನ ಸೇಫ್ ಮಾಡ್ಕೊಂಡು, ಯಾರು ಇಷ್ಟ ಇಲ್ಲೋ ಅವ್ರನ್ನ ಅನ್ಸೇಫ್ ಮಾಡ ಲೈಕ್ ಈ ಥರ ಎಲಿಮಿನೇಷನ್ಗೆ ಲೈಕ್ ನಾಮಿನೇಟ್ ಮಾಡಿದ್ರ ನಿಮ್ಗೆ ಅನ್ಸುತ್ತೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಹೌದು.
ಬಟ್ ಒಂದು ಆ್ಯಂಗಲಿಂದ ನೋಡ್ತಾ ಇದ್ರೆ ಬೇಬಿ ರಕ್ಷಿತಾ ಅವ್ರು ಕೊಟ್ಟಿದ್ದು ನನಗೆಲ್ಲ ಒಂದು ಸ್ವಲ್ಪ ಫೇರ್ ಇಲ್ಲ ಅಂತ ಅನ್ನಿಸ್ತು. ಬಟ್ ಎನಿವೇಸ್ ರಕ್ಷಿತಾ ಅವರೇ ತಗೊಂಡ್ರು, ಅವ್ರು ಏನು ಮಾತಾಡಲೇ ಇಲ್ಲ.
ಹ್ಞೂ ಅಲ್ಲ ತ ನಾನು ಆಗಲೇ ಹೇಳಿದ್ನಲ್ಲ.
ರಕ್ಷಿತಾ ಈಗ ರಕ್ಷಿತಾ ಅವರು ತಪ್ಪು ಮಾಡಿದ್ರಲ್ಲ, ರಕ್ಷಿತಾ ಅವ್ರಿಗೆ ಲೈಕ್ ಇವಾಗ ನೋಡಿ ಯಾರದು ರಾಘು ರಘು ಅವ್ರನ್ನ ರಘು ಅವ್ರನ್ನ ಲೈಕ್ ಅನ್ಸೇಫ್ ಮಾಡಿದ್ರು.
ಹ್ಞೂ
ಬಟ್ ರಕ್ಷಿತಾ ಅವ್ರಿಗೆ ಏನು ಕಾನ್ಫಿಡೆನ್ಸ್ ಇತ್ತು ಅಂದ್ರೆ ನಮ್ಮ ಫ್ಯಾನ್ ಸೇಫ್ ಮಾಡ್ತಾರೆ ನಿಮ್ಗೆ ಅಂತ ಹೇಳ್ತಾರೆ.
ಹೌದು,
ಜೊತೆಗೆ ಇನ್ನೊಂದಲ್ದೇನೆ ಏನಂತಂದ್ರೆ ರಘು ಅವರು ಲಕ್ ನೋಡಿ ಹೆಂಗಿದೆ, lady luck actually captain ಆದ್ರು.
captain
ಆಬ್ವಿಯಸ್ಲಿ ಕ್ಯಾಪ್ಟನ್ ಆಗಬೇಕು ಅಂತ ಬರ್ದಿತ್ತೇನೋ ಎರಡನೇ ಸತಿಗೆ
ಜಾನಿ ಅವ್ರು ಆ್ಯಕ್ಚುಲಿ ಎರಡನೇ ಸತಿ ಕ್ಯಾಪ್ಟನ್ ಇದಕ್ಕೆ ಬಂದಿರೋದು. ಸೊ ಒಂದು ಜನರುಗಳು ಕ್ಯಾಪ್ಟನ್ ಮಾಡಲಿಲ್ಲ.
ಅಲ್ಲಿ ಉರ್ಕೊಂಡ್ಬಿಟ್ಟಿದ್ದಾರೆ.
ಆ್ಯಂಡ್ ಲೈಕ್ ಹೋದ ವಾರದಲ್ಲಿ, ಈ ವಾರದಲ್ಲಿ ಆ್ಯಕ್ಚುಲಿ ಸೊ ಫೈನಲ್ ಬಂದರು, ಗೇಮ್ ಮೇ ಬಿ ಸೋತಿರ್ತಾರೆ ಅಂತ ಅನ್ಕೊಂತೀನಿ.
ಹೌದು, ಹ್ಮ್ ಫೈನಲ್ವರೆಗೂ ಬಂದರು
ಸೊ ರಘು ಅವ್ರು ಕ್ಯಾಪ್ಟನ್ ಆಗಿದ್ದಾರೆ ಇಲ್ಲಿ. ಸೊ ಅದಕ್ಕೆ ಹೇಳೋದು, ಒಳ್ಳೇದು ಮಾಡಿದ್ರೆ ಒಳ್ಳೇದೇ ಆಗುತ್ತೆ, ಕೆಟ್ಟದ್ದು ಮಾಡೋಕೆ ಹೋದ್ರೆ ಹಿಂಗೆ ಆಗುತ್ತೆ ಅಂತ ಹೇಳ್ಬೋದು. ರಘು ಅವ್ರು ಎಲ್ಲೋ ನಾಮಿನೇಷನ್ ಇದರಲ್ಲಿದ್ರು ಇವ್ರು ಕ್ಯಾಪ್ಟನ್ ಆಗಿದ್ದಾರೆ.
ಆಬ್ವಿಯಸ್ಲಿ.
ಸೊ ಅದಕ್ಕೆ ಆ್ಯಕ್ಚುಲಿ ಏನು ನೀವೇನಿದೆ ವ್ಯಕ್ತಿತ್ವ ಕರೆಕ್ಟಾಗಿ ರಿಯಲ್ ಆಗಿ ಬಕೆಟ್ ಹಿಡಿದಂಗೆ ಇನ್ನೊಂದು ಫೇಕ್ ಮಾಡ್ದಂಗೆ ನಡ್ಕೊಂಡು ಹೋದ್ರೆ ಮೇ ಬಿ ನೀವು ಗೆಲ್ತೀರಾ ಅಂತ ಅನ್ಕೊಂತೀವಿ ನಮ್ಮ ಪ್ರಕಾರ.
ಹೌದು ಹೌದು. ಆ್ಯಂಡ್ ಇನ್ನೊಂದು ಬೇಜಾರಾಗ್ತಾ ಇರೋದು ಏನಂತಂದ್ರೆ ಬಿಗ್ ಬಾಸ್ ಅವರು ಲೈಕ್ ಇವಾಗ ನೀವು ಶುಕ್ರವಾರದವರೆಗೂ ಎಲ್ಲಿ ಲೈಕ್ ನಾಮಿನೇಷನ್ನ ಹೇಳ್ಕೊಂಬಂದೆ ಪ್ರಕ್ರಿಯೆನ, ಒಂದು ದಿನಕ್ಕೆ ಯಾವ ವೋಟಿಂಗ್ ಇರುತ್ತಪ್ಪ?
ಹೌದು, ಯಾರು ವೋಟ್ ಮಾಡ್ತಾರ್ರಿ?
ನಾನು ಶನಿವಾರ ಹನ್ನೊಂದು ಗಂಟೆಗೆ ವೋಟಿಂಗ್ ಲೈನ್ ಕ್ಲೋಸ್ ಅಪ್ ಆಗುತ್ತೆ ಮಾರ್ನಿಂಗ್, ಹೌದು.
ಹೌದು.
ಸೊ ಬಟ್ ಯಾವ ಬೇಸಿಸ್ ಮೇಲೆ ಇವರು ನನ್ಗೊಂದು ಅರ್ಥ ಆಗ್ತಾಯಿಲ್ಲ, ಶನಿವಾರ ಹನ್ನೊಂದು ಗಂಟೆಗೆ ಇವರು ಏನಾದರೂ ವೋಟಿಂಗ್ ಲೈನ್ ಕ್ಲೋಸ್ ಮಾಡೋ ಹಾಗಿದ್ರೆ ಹನ್ನೊಂದು ಹನ್ನೆರಡು ಗಂಟೆಗೆ ಶೂಟಿಂಗ್ ಮಾಡಿಬಿಟ್ಟು ಲೈಕ್ ಮೂರು ಗಂಟೆಗೆ ಪ್ಯಾಕಪ್ ಮಾಡಿ ಲೈಕ್ ಎರಡು ಅವರ್ಗೆ ಎಡಿಟ್ ಮಾಡಿಬಿಟ್ಟು ಬಿಟ್ಬಿಡ್ತಾರ.
ಹ್ಞೂ ಹ್ಞೂ ಹ್ಞೂ
ಅಷ್ಟೊಂದು ಇದಾಗಿ ವರ್ಕ್ ಮಾಡ್ತಾರ.
ಗೈಸ್ ಆ್ಯಕ್ಚುಲಿ ಸೊ ನಿಮಗೆ ಇದು ಗೊತ್ತಿಲ್ಲ ಅನ್ಸುತ್ತೆ ಅನ್ಸುತ್ತೆ ಡ್ರೋ ಇವ್ ನಿಮಗೆ ಇವ್ರು ಇದ್ರ ಪ್ರಥಮ್ ಅವರು.
ಸೊ ಗೈಸ್ ಇಲ್ಲಿ ತುಂಬ ಜನಕ್ಕೆ
ಸೊ ಅವರೇ ಲೈವಲ್ಲಿ ಒಂದು ಸತಿ ಹೇಳಿದ್ದಾರೆ, ನಮಗೂ ಗೊತ್ತು ಈ ಒಳಗಡೆ ಸೋರ್ಸ್ ಪ್ರಕಾರ. ಸೊ ಶುಕ್ರವಾರ ನೈಟಿಂದನೇ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ.
ಹೌದು
ಸೊ ಶನಿವಾರ ಬೆಳಿಗ್ಗೆ ಮಧ್ಯಾಹ್ನದ ಮೇಲೆ ಆಗಲ್ಲ, ಶುಕ್ರವಾರ ನೈಟಿಂದ ಶೂಟಿಂಗ್ ಸ್ಟಾರ್ಟ್ ಆಗಿ ಸೊ ಅದು ನಿಮಗೆ ಶನಿವಾರ ಫಸ್ಟ್ ಪ್ರೋಮೋ ಹನ್ನೆರಡು ಗಂಟೆಗೋ ಒಂದು ಗಂಟೆಗೋ ಬಿಡ್ತಾರೆ. ಎಡಿಟಿಂಗ್ ಟೀಮ್ ಎಲ್ಲ ಎಡಿಟಿಂಗ್ ಮಾಡಬೇಕಲ್ಲ. ಸೊ ಗಾಯ್ಸ್ ಅದನ್ನೇ ಸ್ವಲ್ಪ ಹೇಳ್ತಾ ಇರೋದು.
ಟೈಮ್ ತಗೊಳುತ್ತೆ. ಯಾಕಂದ್ರೆ ನಿಮಗೆ ಏನಾಗುತ್ತೆ ಗೊತ್ತಾ, ಒಂದು ಎರಡು ಈಗ see two days Saturday Sunday ಏನು ಎಪಿಸೋಡ್ಸ್ಗಳಿರುತ್ತೆ ಅದು ಒಂದೇ ದಿನದಲ್ಲಿ ಶೂಟ್ ಆಗುತ್ತೆ ಗೈಸ್. ಆ್ಯಕ್ಚುಲಿ ಒಂದು ಟೂ ಅವರ್ಸ್
ಹೌದು, ಅಂದರೆ ಶುಕ್ರವಾರ ಶುಕ್ರವಾರ ನೈಟ್ ಸಂಜೆಯಿಂದ ಆನ್ ಏರ್ ಆಗಿ ಶನಿವಾರ.
ಆನ್ ಏರ್ ಆಗುತ್ತೆ. ಹೌದು, ಆ ಥರ ಅಂದರೆ ಎರಡೂ ಟೈಮ್ಗೂ ಕೂಡ ಒಂದಷ್ಟು ಗ್ಯಾಪ್ನ ಕೊಡ್ತಾರೆ.
ಹ್ಞೂ
ಕೆಲವೊಂದು ಸತಿ ಸುದೀಪ್ ಸರ್ ಅದೇ ಅವ್ರ ಮೇಲೂ ಡಿಪೆಂಡ್ ಆಗುತ್ತೆ ಯಾವ ಥರ ಮಾಡಿ ನಡ್ಸ್ಕೊಡ್ತಾರೆ ಅಂತ.
ಹೌದು,
ಬಟ್ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನಿಮಗೆ ಡಿಫ್ರೇಮ್ ಲೈವ್ನ ನಿಮ್ಗೆ ಅಲ್ಲೇ ಮೆನ್ಷನ್ ಆಗುತ್ತೆ. ಲೈವ್ ಅಂತಂದರೆ ನಿಮಗೆ ಲೈವ್ ಏನು ಇವತ್ತು ನಡೀತಾ ಇರೋದು, ಇವಾಗ ಯೂಟ್ಯೂಬ್ ಲೈವ್ ಬರ್ತೀವಲ್ಲ ಆ ಥರ ಅಲ್ಲ ಗೈಸ್.
ಎಕ್ಸಾಕ್ಟಿಂಗ್ ಲೈವ್ ಇಲ್ಲ. ಹೌದು,
ಆ್ಯಕ್ಚುಲಿ ಅದು ಅವರು ಒನ್ ಡೇ ಡಿಫ್ರೇಮ್ ಲೈವ್ನ ಅದನ್ನು ಹಿಡ್ಕೊಂಡು ಎಷ್ಟು ಬೇಕೋ ಆ ಒಂದನ್ನು ಕಟ್ ಮಾಡ್ತಾ ಇರ್ತಾರೆ.
ಡಿಫರ್ ಇರುತ್ತೆ.
ಅವ್ರಿಗೆ ಏನೇನು ಬೇಕೋ ಅದನ್ನೆಲ್ಲ ಮ್ಯೂಟ್ ಮಾಡಿಬಿಟ್ಟು ನಿಮಗೆ ಹಾಕಿರ್ತಾರೆ.
ಹೌದು,
ಅಂದರೆ ಆಲ್ಮೋಸ್ಟ್ ನಿಮಗೆ ಸೆವೆಂಟಿ ಪರ್ಸೆಂಟ್ ಟ್ರಾನ್ಸ್ಪರೆನ್ಸಿ ಇರುತ್ತೆ, ಇನ್ನು thirty percent transparency cut off ಮಾಡಿರ್ತಾರೆ, ಮೇನ್ ಪಾರ್ಟ್ಸ್ಗಳನ್ನ ಕಟ್ ಆಫ್ ಮಾಡಿರ್ತಾರೆ.
thirty percent cut off. ಅದು ಮೇಯ್ನ್ ಮೇಯ್ನ್ ಪಾರ್ಟ್ನೇ ಕಟ್ ಆಫ್ ಮಾಡಿಬಿಟ್ಟಿರ್ತಾರೆ.
ಕೆಲವೊಂದಷ್ಟು ನೀವು ಏನೊಂದು ಲೈವಲ್ಲಿ ಕ್ಲಿಪ್ಪಿಂಗ್ಸ್ಗಳನ್ನ ನೋಡ್ತಾ ಇರ್ತೀರಾ ಗೊತ್ತಾ, ಒಂದು ಮಾತುಕತೆ ಆಗಿರ್ಬೋದು, ಕಾಮಿಡೀಸ್ಗಳಾಗಿರ್ಬೋದು, ಆನ್ಲೈನಲ್ಲಿ ತುಂಬ ಹರಿದಾಡ್ತಾ ಇರುತ್ತೆ.
ಹ್ಞೂ ಹೌದು.
ಅದು ಬಂದು ಬಂದ್ಬಿಟ್ಟು ಏನು ಮಾಡ್ತಾರೆ, ನಮ್ಮ ಒಂದಷ್ಟು ಯೂಟ್ಯೂಬರ್ಸ್ಗಳಾಗಿರ್ಬೋದು, ಇಲ್ಲಾಂದ್ರೆ ನಮ್ಮ ಇನ್ಸ್ಟಾ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಆ ಒಂದು ಟ್ರೋಲ್ ಪೇಜಸ್ಗಳಾಗಿರ್ಬೋದು, ಆ ಅಡ್ಮಿನ್ಸ್ಗಳೆಲ್ಲ ತೆಗೆದು ಹಾಕ್ತಾರೆ.
ಹ್ಞೂ
ಸೊ ಅದನ್ನು ನೀವು ನೋಡ್ಬಿಟ್ಟು ತುಂಬ ಜನ ಲೈಕ್ ಕನ್ಫ್ಯೂಷನ್ ಮಾಡ್ಕೊಂತಾರೆ.
ಹೌದು.
ಈ ಒಂದು ಪಾಯಿಂಟ್ ಈಗ ನೋಡಿ, ಧ್ರುವಂತವರು ಚಪ್ಪಲಿ ತೋರಿಸಿದ ಪಾಯಿಂಟ್ ಬರಲೇ ಇಲ್ಲ.
ಹಾಂ, ಆ್ಯಂಡ್ ಇವನ್ ಇದು ಅಷ್ಟೇ ಅಪ್ಪ, ಏನೋ ಗಿಲ್ಲಿ ಅವ್ರದ್ದು ಧ್ರುವಂತ ಬಟ್ಟೆ ಇಸ್ಕೊಂಡು ಹಾಕೊಂಡು ಅದೆಲ್ಲ ಟೆರೆಸ್ ಮೇಲೆ ಎಸೆದ್ರಂತೆ, ಅದು ಪಾಯಿಂಟ್ ರೈಸೇ ಆಗಿಲ್ಲ.
ನಾನು ಪದೇ ಪದೇ ಹೇಳ್ತೀನಿ ಎಪಿಸೋಡಲ್ಲಿ ಬರಲಿ ಗೈಸ್. ಟೆರೆಸ್ ಮೇಲೆ ಎಸಿದ್ರು,
ತುಂಬ ಜನ ಕಮೆಂಟ್ ಹಾಕಿದ್ರು ಅದ್ರ ಬಗ್ಗೆ ಪಾಯಿಂಟ್ ರೈಸ್ ಮಾಡಿ ಅಂತ. ಬಟ್ ಎಲ್ಲೋ ಒಂದು ಕಡೆ ಅದು ಎಲ್ಲೂ ಯಾರೂ ಮ್ಯಾಟ್ರೇ ಎತ್ಕೊಳ್ಳಿಲ್ಲ. ಈವನ್ ಗಿಲ್ಲಿ ಅವರು ಅದ್ರ ಬಗ್ಗೆ ಕ್ಲಾರಿಟಿ ಕೊಡಲಿಲ್ಲ.
ಕ್ಲಾರಿಟಿ ಕೊಡಲಿಲ್ಲ. ಹೌದು.
ಸೊ ಅದು ಹಂಗೆ ಮುಚ್ಚೋಯ್ತು ಅಷ್ಟೇನೆ.
ಸೊ ಒಟ್ನಲ್ಲಿ ಗೈಸ್ ಇವಾಗ ಒಟ್ನಲ್ಲಿ ಮಾಲು ಅವ್ರನ್ನ ಎಲ್ಲ ಸೇರ್ಕೊಂಡು ಕಳಪೆ ಅಂತ ಕೊಟ್ಟಿದ್ದಾರೆ. ಬಟ್ ಉತ್ತಮ ಯಾರು ಅಂತ ಇನ್ನೂ ಗೊತ್ತಾಗಿಲ್ಲ.
ಹ್ಞೂ
ನಿಮ್ಮ ಪ್ರಕಾರ ಕಳಪೆ ಯಾರಾಗಿರ್ಬೇಕಾಯ್ತು ಗೈಸ್? ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ.
ಹ್ಞೂ ಉತ್ತಮ ಯಾರು ಕೊಡ್ತೀರಾ ನೀವು ನಿಮ್ಮ ಪ್ರಕಾರ?
ಆ್ಯಂಡ್
ಸೊ ನೀವು ಕಮೆಂಟ್ ಮಾಡಿ ತಿಳಿಸಿ.
ಉತ್ತಮ ಸ್ವಲ್ಪ ಕನ್ಫ್ಯೂಷನ್ ಆಗುತ್ತೆ, ಬಟ್ ಕಳಪೆ ಹೇಳಿ ಗೈಸ್, ಆನೆಸ್ಟ್ ಆಗಿ ಹೇಳಿ, ಉತ್ತಮ ಬಿಡಿ, ಬಟ್ ಕಳಪೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಜೆನ್ಯೂನ್ ಅಂತ ಅನ್ಸುತ್ತೆ, ಇಲ್ಲ ಕಳಪೆ ಮಾಡೋರ್ಗೆ ಸಿಗಬಾರ್ದಾಗಿತ್ತು, ಬೇರೆ ಯಾರಿಗೋ ಸಿಗಬೇಕಾಗಿತ್ತು ಅಂತಂದ್ರೆ ಫಸ್ಟ್ ಕಮೆಂಟ್ ಮಾಡಿ ತಿಳಿಸಿ ಗೈಸ್.
ಸೊ ಗೈಸ್, ಇದಾಗಿತ್ತು ನಮ್ಮ ಒಂದು ಎರಡನೇ ಪ್ರೊಮೋ ರಿವ್ಯೂ. ಏನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಲೈಕ್ ಮಾಡೋದು ಮರಿಬೇಡಿ. ಬಾಯ್.